Jamkhandi ತಾಲೂಕಿನ ಪಂಚಾಯತ್ ಆಫೀಸ್ನಲ್ಲಿ ಫಲಾನುಭವಿಗಳಿಗೆ ವಿವಿಧ ಉಪಕರಣ ವಿತರಣಾ ಕಾರ್ಯಕ್ರಮ ಶಾಸಕ ಜಗದೀಶ್ ಗುಡಗುಂಟೆ ಅವರು ನಡೆಸಿದರು. ನಿನ್ನೆ ಜುಲೈ ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಶುಕ್ರವಾರದಂದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಗ್ರಾಮೀಣ ಕೈಗಾರಿಕಾ ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ಕಚೇರಿಯಿಂದ ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನ ಹೊಲಿಗೆ ಬಡಿಗೆತನ ಮತ್ತು ದೋಬಿ ವೃತ್ತಿಯ ಉಪಕರಣಗಳನ್ನು ಜಮಖಂಡಿ ವಿಧಾನಸಭಾ ಮತಕ್ಷೇತ್ರದ ಫಲಾನುಭವಿಗಳಿಗೆ ವಿತರಿಸುವ ಕಾರ್ಯಕ್ರಮ ವಿವಿಧ ಉಪಕರಣಗಳ ವಿತರಣಾ ಕಾರ್ಯಕ್ರಮ ನಡೆಯಿತು. ವಿಶೇಷ ಚೇತನರಿಗೆ ಯಂತ್ರ ಚಾಲಿತ ಐದು ತ್ರಿಚಕ್ರ ವಾಹನ ವಿತರಣಾ ಮತ್ತು ಬಡಿಗೆತನದ ಕಿಟ್ಗಳನ್ನು ಹಾಗೂ ಒಂಬತ್ತು ಡೋಬಿ ಕಿಟ್ಗಳನ್ನು ಶಾಸಕ ಜಗದೀಶ್ ಗುಡಗುಂಟೆ ಅವರು ವಿತರಣೆ ಮಾಡಿದರು.
ಹಾ, ಓ ನೀವೇನ್ರಿ? ಸರಿಪ್ಪ, ಹೋಗೋಣ ನಡಿ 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 ನಡಿ.
ಸರ್ಕಾರಿಯ ಅಧಿಕಾರಿಗಳೇ ಮತ್ತು ಈ ಕರ್ನಾಟಕ ಸರ್ಕಾರವು ಕೇಂದ್ರ ಸರ್ಕಾರಗಳಿಂದ ಬಂದಂತಹ ಎಲ್ಲ ಯೋಜನೆಗಳ ಅನುದಾನದ ಫಲಾನುಭವಿಗಳು ಫಲಾನುಭವಿಗಳೇ ಮತ್ತು ಇಲ್ಲಿ ನೆರೆದಂಥ ಸಮಸ್ತ ಸಮಾಜದ ಗಣ್ಯಮಾನ್ಯರೇ, ಹಿರಿಯರೇ ಹಾಗೂ ಪತ್ರಕರ್ತ ಬಾಂಧವರೇ, ನಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ನಮಗೆ ಗೊತ್ತದ ವಿಷಯ, ಇವತ್ತು ನಮ್ಮ ಭಾರತ ಜನಸಂಖ್ಯೆ ಒಂದು ನೂರ ನಲವತ್ತಾರು ಕೋಟಿ ಮೇಲ್ಪಟ್ಟು ಹೊಂಟಿದೆ. ಇಡೀ ವಿಶ್ವದಲ್ಲಿಯೇ ಅತಿ ಹೆಚ್ಚು ಜನಸಂಖ್ಯೆ ಉಳ್ಳುವಂಥದ್ದು. ಇವತ್ತು ನಾವೆಲ್ಲರೂ ಸರ್ಕಾರಿಯ ನೌಕರದ ಕೆಲಸದ ಮೇಲೆ ಅವಲಂಬಿತ ಆದರೆ ಸರ್ಕಾರ ಹುಟ್ಟೂರಿಗೂ ಎಲ್ಲರಿಗೂ ಏನು ಒಂದು ಕೆಲಸ ಕೊಡಬೇಕಾಗಿತ್ತು ಅಥವಾ ನೌಕರಿ ಅಂತ ಹೇಳಿ ಕೊಡಬೇಕಾಗ್ತದೋ ಅದು ಸಾಧ್ಯ ಆಗ್ತಾ ಇಲ್ಲ, ಅದು ಆಗೋದನ್ನಿಲ್ಲ. ಅದಕ್ಕೆ ನಾವು ಸ್ವಯಂಭೂಗಳಾಗಬೇಕು. ಪ್ರತಿಯೊಬ್ಬರಲ್ಲಿ ಕರ್ತೃತ್ವ ಶಕ್ತಿ ಎಂಬುದನ್ನು ಬರಲೇಬೇಕು. ನಾವು ಕಲಿತು ದೊಡ್ಡವರಾಗಿ ನಮ್ಮ ಜೊತೆಗೆ ಒಂದು ಹತ್ತು ಮಂದಿ ಎತ್ತುವಂತಹ ಶಕ್ತಿ ನಮ್ಮಲ್ಲಿ ಬರಲೇಬೇಕು. ಇವತ್ತಿನ ದಿನಮಾನದಲ್ಲಿ ಇದು ಬಹಳ ಅತಿ ಅವಶ್ಯಕವಾಗಿದೆ. ನಮ್ಮ ನಾವು ದುಡ್ಕೊಂಡು ನಮ್ಮ ಪಕ್ಕದಲ್ಲಿ ಇರುವಂಥ ಕೆಟ್ಟ ಕೆಲ ಕಡ ಬಡವರನ್ನು ಕೂಡ, ಹಿಂದುಳಿದವರನ್ನು ಕೂಡ ಮೇಲೆತ್ತುವಂಥ ಶಕ್ತಿ ನಮ್ಮ ನಿಮ್ಮೆಲ್ಲರೂ ಬರಬೇಕಾಗಿದೆ.
ಈ ಸಂದರ್ಭದಲ್ಲಿ ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ಪ್ರಕಾಶ್ ಅರಿಕೇರಿ, ನರೇಂದ್ರ ಮಾನೆ, ಶ್ರೀಧರ್ ಕಂಬಿ, ರಮೇಶ್ ಅಲ್ಬಾಳ್ ಹಾಗೂ ನಾಗರಾಜ್ ತಂಗಡಗಿ ಅನೇಕರು ಉಪಸ್ಥಿತರಿದ್ದರು. Uday Hosmani, K M M Kannada news, Jamkhandi.